ಚಾಮರಾಜನಗರ ಜಿಲ್ಲೆಯ ಪಟ್ಟಣದಲ್ಲಿ ಇಂದು ಚಾಮರಾಜೇಶ್ವರ ದೇವಸ್ಥಾನದಿಂದ ಕಾಂಗ್ರೆಸ್ ಜಿಲ್ಲಾ ಕಚೇರಿವರೆಗೆ ಡಿಎನ್ ನಟರಾಜ್ ರವರ ಅಪಾರ ಅಭಿಮಾನಿ ಬಳಗ ಸುಡುವ ಬಿಸಿಲಿನಲ್ಲೂ ಸಾವಿರಾರು ಜನ ಪ್ರತಿಭಟನೆ ನಡೆಸಿದ್ರು. ಬಡ ಕುಟುಂಬದಿಂದ ಬಂದಂತಹ ಬಡವರ ಕಷ್ಟ ಅರಿತ ಡಿಎನ್ ನಟರಾಜ್ ರವರಿಗೆ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಟಿಕೆಟ್ ನೀಡಿ ಜನರ ಸೇವೆಗೆ ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸಿದ್ರು. ನಂತರ ಮಾತನಾಡಿದ ಡಿಎನ್ ನಟರಾಜ್ ಅವರ ಆಪ್ತರಾದ ಆನಂದ್ ರವರು, ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಡಿಎನ್ ನಟರಾಜ ರವರಿಗೆ ಟಿಕೆಟ್ ನೀಡಬೇಕು ಅಂತ ತಿಳಿಸಿದ್ರು. ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಲಿಖಿತ ರೂಪದಲ್ಲಿ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ರು.
ಏಳಿ ಎದ್ದೇಳಿ ಯುವಕರೇ, ಯುವತಿಯರೇ, ಈ ಬಾರಿ ಬೆಂಬಲಿಸಿ ಸರ್ವಾಂಗೀಣ ಅಭಿವೃದ್ಧಿಗೆ ಡಿ ಎನ್ ನಟರಾಜ್ ರವರನ್ನು ಬೆಂಬಲಿಸಿ ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಈ ಮೂಲಕ ಮನವಿಯನ್ನು ಆರ್ ಧ್ರುವ ನಾರಾಯಣ್ ಸಾಹೇಬ್ರ ನಂತರ ಕ್ರಿಯಾಶೀಲ ನಾಯಕರಾಗಿ ಅವರ ಹಾದಿಯಲ್ಲೇ ಚಾಮರಾಜನಗರ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಕನಸುಗಳನ್ನು ಕಂಡಿರುವ ಮತ್ತು ಕಾರ್ಯಕರ್ತರ ನೋವು ಮತ್ತು ನಲಿವಿಗೆ ಸ್ಪಂದಿಸುವ ಸೌಹಾರ್ದತೆಯನ್ನು ಇಂದಲೇ ಹೋರಾಟವನ್ನು ಮೈಗೂಡಿಸಿಕೊಂಡು ಮೈಸೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ವಿದ್ಯಾರ್ಥಿ ನಾಯಕನಾಗಿ ಹಲವಾರು ಹೋರಾಟಗಳನ್ನು ಮಾಡುವುದರ ಮೂಲಕ ನೆಚ್ಚಿನ ವಿದ್ಯಾರ್ಥಿನಾಗಿ ನಾಯಕನಾಗಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಯುವ ನಾಯಕನಾಗಿ, ಯುವ ಕಾಂಗ್ರೆಸ್ ರಾಜ್ಯ ಸಂಯೋಜಕರಾಗಿ, ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಎಸ್ಸಿ ಘಟಕದ ರಾಜ್ಯ ಸಂಚಾಲಕರಾಗಿ ಉಡುಪಿ ಮತ್ತು ದೊಡ್ಡಬಳ್ಳಾಪುರ ಜಿಲ್ಲಾ ಉಸ್ತುವಾರಿಯನ್ನು ಪಕ್ಷಿಸುತ್ತಾ ಸಂಘಟಿಸುತ್ತಾ ಬಂದಿದ್ದಾರೆ.
ಚಾಮರಾಜನಗರ ಜಿಲ್ಲೆಯ ಸ್ವಾಭಿಮಾನ ಜನತೆಗೆ ನಮ್ ನಮಸ್ಕರಿಸುತ್ತಾ ಸಾಮಾನ್ಯ ಕಾರ್ಯಕರ್ತನಾದ ಡಿ ಎನ್ ನಟರಾಜರವರಿಗೆ ಬಡವರ ಮಗ, ಚಾಮರಾಜನಗರ ಜಿಲ್ಲೆಯ ಜನತೆಯ ನಾಡಿ ಮಿಡಿತ ಅರಿತಿರುವ ಡಿ ಎನ್ ನಟರಾಜರವರಿಗೆ, ನಿಮ್ಮ ಕುಟುಂಬದ ಮಗ ಜಿ ಎನ್ ನಟರಾಜರವರಿಗೆ ಈ ಈ ಬಾರಿಯ ಲೋಕಸಭಾ ಚುನಾವಣೆಯ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿ ಚಾಮರಾಜೇಶ್ವರಿ ದೇವಸ್ಥಾನದಿಂದ ಕಾಂಗ್ರೆಸ್ ಆಫೀಸ್ ಸತ್ತಿ ರೋಡ್ ತನಕ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ನೀವು ಕೂಗುವ ಕೂಗು ದೆಹಲಿಯಲ್ಲಿ ಕೂಗುವಂತಾಗಲಿ. ಮಾನ್ಯ ಸ್ವಾಭಿಮಾನಿ ಜನತೆ ಈ ಬಾರಿ ಡಿ ಎನ್ ನಟರಾಜರವರಿಗೆ ಟಿಕೆಟ್ ನೀಡಬೇಕೆಂದು ವರಿಷ್ಠರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಸಲ್ಲಿಸಿರುತ್ತಾರೆ. ಕಾಂಗ್ರೆಸ್ ಕಾಂಗ್ರೆಸ್ ಆಫೀಸ್ಗೆ ತೆರಳಿ ಜಿಲ್ಲಾಧ್ಯಕ್ಷರಿಗೆ ಮನವಿ ಸಲ್ಲಿಸಿರುತ್ತಾರೆ. ಈ ಬಾರಿ ಚಾಮರಾಜನಗರ ಜಿಲ್ಲೆಯ ಜನತೆಯ ಸ್ವಾಭಿಮಾನದ ಕೂಗು ದೆಹಲಿಯಲ್ಲಿ ಕೂಗುವಂತೆ ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆಯ ಟಿಕೆಟ್ ನೀಡಬೇಕೆಂದು ವರಿಷ್ಠರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಜಿಲ್ಲೆಯ ಜನತೆಯ ಚಾಮರಾಜನಗರ ಜಿ ಎನ್ ನಟರಾಜರವರ ಅಭಿಮಾನಿ ಬಳಗದ ವತಿಯಿಂದ, ಸ್ವಾಭಿಮಾನ ಜನತೆಯ ವತಿಯಿಂದ, ಮತದಾರ ಬಂಧುಗಳ ವತಿಯಿಂದ ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಡಿ ಎನ್ ನಟರಾಜರವರಿಗೆ ನೀಡಬೇಕೆಂದು ಮನವಿ ಪತ್ರ ಸಲ್ಲಿಸಲು ನಾವು ಬಂದಿರುತ್ತೇವೆ. ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆಯ ಟಿಕೆಟ್ ಡಿ ಎನ್ ನಟರಾಜರವರೇ ಸಿಗುವಂತಾಗಲಿ ಸಿಗಲಿ ಎಂದು ನಾವು ಯುವ ಬಳಗದ ವತಿಯಿಂದ, ಚಾಮರಾಜನಗರ ಜಿಲ್ಲೆಯ ಜನತೆಯ ವತಿಯಿಂದ, ಮಹಿಳೆಯರ ವತಿಯಿಂದ, ಸ್ವಾಭಿಮಾನಿಗಳ ವತಿಯಿಂದ, ಯುವ ಜನತೆಯ ವತಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಜಾರಕಿಹೊಳಿ ಅವರ ಸಹೋದರರಂತೆ ಸನ್ಮಾನ್ಯ ಆರ್ ಕೃಷ್ಣಮೂರ್ತಿ, ಎಚ್ ಸಿ ಮಹದೇವಪ್ಪರವರ ಗಡಿ ಗರಡಿಯಲ್ಲಿ ಬೆಳೆದಿಂತಿರುವ ಡಿ ಎನ್ ನಟರಾಜ್ರವರಿಗೆ ಟಿಕೆಟ್ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನೀನು ಹೇಳ್ಬಿಡೋದು.
ಚಾಮರಾಜನಗರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮಹಿಳಾ ಸಂಘಟನೆಯ ಅಧ್ಯಕ್ಷರು ಶಿವಮ್ಮ ಅಂತ, ಆಯಿತಾ?
ದರ್ಶ, ಬೇಗ ಬೇಗ. ಒಂದೇ ನಿಮಿಷ.
ಈಗ ನಟರಾಜ್ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಮಹಿಳಾ ಘಟಕದಿಂದ. ದಯಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರು ದಯಮಾಡಿ ನಮ್ಮ ನಟರಾಜ್ ಅವ್ರಿಗೆ ಟಿಕೆಟನ್ನು ಕೊಡಬೇಕು ಅಂತ ನಮ್ಮ ಮಹಿಳಾ ಘಟಕದಿಂದ ಕೇಳ್ಕೊತಾ ಇದ್ದೀನಿ. ಜೈ.